ಮಾದರಿ ಸಮಾಜ ಸೇವಕರು, ಪ್ರಾಂತೀಯ ಅಧ್ಯಕ್ಷರು, LCB ಅರ್ಪಣಾ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಲಯನ್ ಆರ್ ವೆಂಕಟೇಶ್ mjf ರವರ ಜನ್ಮದಿನದ ಪ್ರಯುಕ್ತ ರಾಜಾಜಿನಗರ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ದಂತ ಚಿಕಿತ್ಸೆ ನೀಡುವ ಮುಖೇನ ತಮ್ಮ ಹುಟ್ಟುಹಬ್ಬವನ್ನು ಸೇವಾ ಕಾರ್ಯಕ್ರಮ ನೆರವೇರಿಸುವ ಮೂಲಕ ತಮ್ಮ ಜನ್ಮದಿನವನ್ನು ಅರ್ಥಪೂರ್ಣವಾಗಿ ಆಚರಿಸಿ ಇತರರಿಗೆ ಮಾದರಿಯಾದರು. ಉಚಿತ ದಂತ ಚಿಕಿತ್ಸಾ ಶಿಬಿರವನ್ನು ಚಲನಚಿತ್ರ ನಿರ್ಮಾಪಕರು, ಮಾದರಿ ಸಮಾಜ ಸೇವಕರಾದ ಸನ್ಮಾನ್ಯ ಡಿ ಸುರೇಶ್ ಗೌಡರವರು, ಸಮಾಜ ಸೇವಕರಾದ ಗಾಯತ್ರಿನಗರ ನಾಗಣ್ಣ, ದಂತ ವೈದ್ಯರಾದ ಡಾಕ್ಟರ್ ಬೃಂದಾ ಹಾಗೂ ಲಯನ್ಸ್ ಕ್ಲಬ್ ಅರ್ಪಣಾ ಅಧ್ಯಕ್ಷರಾದ ಲಯನ್ ಶ್ರೀನಿವಾಸ್, ಕಾರ್ಯದರ್ಶಿ ಅನಿಲ್, ಖಜಾಂಚಿ ಗೋಪಿ ಮತ್ತು ಇತರೆ ಲಯನ್ಸ್ ಕ್ಲಬ್ ಪದಾಧಿಕಾರಿಗಳ ಉಪಸ್ಥಿತಿಯಲ್ಲಿ ಉಚಿತ ದಂತ ಚಿಕಿತ್ಸಾ ಶಿಬಿರಕ್ಕೆ ಚಾಲನೆ ನೀಡಿದರು.
ಏನು ಈ ಭಾಗದಲ್ಲಿ ಒಂದು ವಿಶೇಷವಾಗಿ ಜನಸೇವೆ ಹಾಗೂ ಸರ್ವ ರೀತಿಯ ಅಭಿವೃದ್ಧಿ ಅಂದರೆ ಯಾವುದೇ ಒಂದು ಹಂತ ಬಂದ ತಕ್ಷಣ ಯಾವುದೇ ಒಂದು ವರ್ಗದ ಜನ ಬಂದರು, ಯಾರೇ ಬಂದ್ರೂ ಯಾವುದೋ ಒಂದು ಅವ್ರಿಗೆ ತಕ್ಕ ಮಟ್ಟದಲ್ಲಿ ಯಾವ ರೀತಿ ಅವ್ರಿಗೆ ತಮ್ಮ ಸ್ಪಂದನೆ ಮಾಡ್ಬೋದು, ಆ ತಕ್ಕಂಥ ಸ್ಪಂದನೆ ಮಾಡ್ತಕ್ಕಂಥ ಆತ್ಮೀಯ ಸ್ನೇಹಿತರಾದಂತಹ ಶ್ರೀ ವೆಂಕಟೇಶ್ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ವಿಷಂತರ ಆಗೋಗಿದೆ, ಜನ ಯಾವ್ಯಾವ ರೀತಿನೋ ಮಾಡ್ಕೋತಾರೆ. ಆದರೆ ನಮ್ಮ ವೆಂಕಟೇಶ್ ಅವರು ಒಂದು ಸರ್ಕಾರಿ ಶಾಲೆಯಲ್ಲಿ ಶಾಲೆ ಮಕ್ಕಳಿಗೆ ಒಂದು ಡೆಂಟಲ್ ಕ್ಯಾಂಪನ್ನು ಬೃಂದ ಡೆಂಟಲ್ ಕ್ಯಾಂಪ್ ಪರವಾಗಿ, ಡೆಂಟಲ್ ಇದ್ರ ಪರವಾಗಿ ಒಂದು ಡೆಂಟಲ್ ಕ್ಯಾಂಪ್ ಆರ್ಗನೈಸ್ ಮಾಡಿ ಉಚಿತ ಡೆಂಟಲ್ ಕ್ಯಾಂಪ್, ಅವ್ರಿಗೊಂದು ಊಟ ತಿಂಡಿ ವ್ಯವಸ್ಥೆ ಮಾಡಿ ಶಾಲೆ ಮಕ್ಕಳಿಗೆ ಒಂದು ಸರ್ಕಾರಿ ಶಾಲೆಯಲ್ಲಿ ಒಂದು ವಿನೂತನ ಪ್ರಯೋಗ. ಅಂದರೆ ಏನು ಹೇಳಬೇಕು, ಇದು ಒಂದು ಹೊಸ ಸ್ಪಂದನೆಗೆ ನಾಂದಿ ಹಾಡ್ತಕ್ಕಂಥ ಒಂದು ವಿಷಯ ವೆಂಕಟೇಶ್ ಅವರು ಮಾಡಿದ್ದಾರೆ. ಅವ್ರಿಗೆ ಭಗವಂತ ಗುರು ರಾಘವೇಂದ್ರ ಒಳ್ಳೇದು ಮಾಡಲಿ. ಹಾಗೇನೆ ಇದಕ್ಕೆ ಸೀಮಿತ ಅಂತಲ್ಲ, ಲಯನ್ಸ್ ಕ್ಲಬ್ನಲ್ಲಿ ಇವರು ಸೇವೆ ಇದೆ, ಸ್ಥಳೀಯವಾಗಿ ಸೇವೆ ಇದೆ. ಹಾಗಂತ ಹಲವಾರು ಮನೆಗಳನ್ನ ಕಟ್ಟಿಸ್ಕೊಂಡಿರ್ತಕ್ಕಂಥದ್ದು, ಫೀಸ್ಗಳಿಗೆ ಹೆಲ್ಪ್ ಮಾಡಿರ್ತಕ್ಕಂಥದ್ದು, ಆರೋಗ್ಯ ಶಿಬಿರಗಳು ಮಾಡಿರ್ತಕ್ಕಂಥದ್ದು, ರಕ್ತ ಡೊನೇಷನ್ ಕ್ಯಾಂಪ್ ಮಾಡಿರ್ತಕ್ಕಂಥದ್ದು. ನನ್ನ ಇವರ ಒಡನಾಟ ಸುಮಾರೊಂದು 6-7 ವರ್ಷ ಇದರಿಂದ ಇರ್ತಕ್ಕಂಥದ್ದು. ಕೋವಿಡ್ ಸಮಯದಲ್ಲಿ ಎಸ್ಪೆಷಲಿ ನಾನೇ ನೋಡಿದಾಗೆ ಬಹಳಷ್ಟು ರೇಷನ್ ಕಿಟ್ಗಳನ್ನ ಕೊಟ್ಟರು, ಹಲವಾರು ಜನಗೆ ಮನೆಗಳಿಗೆ ರೆಡಿ ಫುಡ್ ಬಿಡಿಸ್ತಕ್ಕಂಥ ಕೆಲಸ. ಸೊ ಹಂಗಾಗಿ ಯಾವ್ದಾ ಒಂದು ಸಮರ್ಪಕ ರೀತಿಯಲ್ಲಿ, ಯಾವ್ದಾರು ಒಂದು ಸಮರ್ಪಕ ರೀತಿಯಲ್ಲಿ ಒಂದು ಥರ ಇನ್ನೊಂದು ಥರ ಇನ್ನೊಂದು ಥರ ಜನರ ಭಾವನೆಗಳಿಗೆ, ಕಷ್ಟಗಳಿಗೆ ಮತ್ತು ಅವರ ದೈನಂದಿನ ಒಂದು ಏನು ತೊಂದರೆಗಳಿದೆ, ಅದಕ್ಕೆ ಸ್ಪಂದಿಸ್ತಕ್ಕಂಥ ಕೆಲಸ ವೆಂಕಟೇಶ್ ಅವರು ನಿರಂತರವಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇಂದ ಇನ್ನೂ ಈ ತರ ಶಾಶ್ವತವಾಗಿ ಹಲವಾರು ಜನ ಈ ರೀತಿ ಸೇವೆ ಪಡೀಲಿ ಅಂತ ಆಶಿಸ್ತೇನೆ.
ನಾನು KLE ಡೆಂಟಲ್ ಕಾಲೇಜಿಂದ ಬಂದಿದ್ದೀನಿ. ನಮ್ಮದು ಡಿಪಾರ್ಟ್ಮೆಂಟ್ ಪಬ್ಲಿಕ್ ಸಮುದಾಯ ದಂತ ವಿಭಾಗ ಅಂತ. ನಾವು ಯಾವಾಗಲೂ ಚಿಕ್ಕ ಮಕ್ಕಳಿಗೆ, ದೊಡ್ಡವ್ರಿಗೆ ಯಾವಾಗಲೂ ಕ್ಯಾಂಪ್ ಮಾಡ್ತೀವಿ. ಇವತ್ತು ರಾಜಾಜಿನಗರದಲ್ಲಿರೋದು ಗೌರ್ಮೆಂಟ್ ಸ್ಕೂಲ್ಗೆ ಬಂದಿದ್ದೀವಿ. ಸೊ ಇಲ್ಲಿ ಸುಮಾರು ಇಲ್ಲಿ ತನಕ 150 ಮಕ್ಕಳನ್ನ ದಂತ ಪರೀಕ್ಷೆ ಮಾಡಿದ್ದೀವಿ. ಮತ್ತೆ ಮಾಡಿರೋ ಮಕ್ಕಳಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ ಇದೆ. ಏನಿದೆ ಅಂದರೆ, ಮಕ್ಕಳಲ್ಲಿ ಸಾಮಾನ್ಯವಾಗಿ ಹಲ್ಲು ಕ್ಲೀನ್ ಇಲ್ಲ, ಮತ್ತೆ ಹಲ್ಲು ಹುಳುಕು ಕಂಡು ಬಂದಿದೆ. ಸೊ ನಾವಿವತ್ತು 150 ಮಕ್ಕಳು ನೋಡಿದ್ರಲ್ಲಿ ಒಂದು ಅಂದಾಜು ಒಂದು 20ರಿಂದ 30 ಮಕ್ಕಳಿಗೆ ಇಲ್ಲಿ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ ಸ್ಕೂಲಲ್ಲಿ. ಸೊ ಏನಂದ್ರೆ, ಇದಕ್ಕೆ ಮೂಲ ಕಾರಣ ಮಕ್ಕಳಿಗೆ ಯಾಕೆ ಹಲ್ಲು ಹುಳುಕಾಗುತ್ತೆ ಅಂದ್ರೆ, ಫಸ್ಟು ಅವರು ಸರಿಯಾಗಿ ಹಲ್ಲುಜ್ಜೋದು ಗೊತ್ತಿಲ್ಲ. ಸುಮ್ಮನೆ ಹಲ್ಲುಜ್ತಾರೆ, ಬಟ್ ಯಾವ ರೀತಿಯಲ್ಲಿ ಹಲ್ಲುಗಳನ್ನು ಸ್ವಚ್ಛ ಇಟ್ಕೋಬೇಕು ಅನ್ನೋದು ಒಂದು ಮಾಹಿತಿ ಅವ್ರಿಗೆ ಕೊಡ್ಬೇಕಾಗಿ. ಈ ಶಾಲೆಯಲ್ಲಿರೋ ಎಲ್ಲಾ ಮಕ್ಕಳಿಗೆ ಏನಂತ ಹೇಳ್ತೀವಿ ಅಂದ್ರೆ, ಹೇಗೆ ಹಲ್ಲುಜ್ಜಬೇಕು, ದಿನಕ್ಕೆ 2 ಸರಿ ಹಲ್ಲು ಸ್ವಚ್ಛತೆ ಕಾಪಾಡ್ಕೋಬೇಕು, ಮತ್ತೆ ಕೈ ತೊಳ್ಕೊಬೇಕು ಊಟ ಮಾಡೋಕ್ಕಿಂತ ಮುಂಚೆ. ಆಮೇಲೆ ಹೇಗೆ ಊಟ ಆದ ನಂತರ ಯಾವಾಗ್ಲೂ ನಾವು ಹಲ್ಲನ್ನ ಬ್ರಷ್ ಮಾಡೋಕ್ಕಾಗೋದಿಲ್ಲ. ಸೊ ಬ್ರಷ್ ಮಾಡ್ಲಿಲ್ದಂಥ ಟೈಮಲ್ಲಿ ಮಧ್ಯಾಹ್ನ ವೇಳೆಯಲ್ಲಿ ಊಟ ಮಾಡಾದ್ಮೇಲೆ ಹೇಗೆ ಬಾಯಿ ಮುಕ್ಕಳಿಸ್ಕೊಂಡು ತಮ್ಮ ಬಾಯಿನ ಆರೋಗ್ಯವನ್ನು ಸ್ವಚ್ಛತೆಯಾಗಿ ಕಾಪಾಡ್ಕೊಳೋದು ಒಂದು ಮಾಹಿತಿಯನ್ನು ನಾವಿಲ್ಲಿ ಅವ್ರಿಗೆ ಕೊಡ್ತಿದ್ದೇವೆ. ಹೀಗೆ ಇದು ಒಂದು ಶಾಲೆಯಲ್ಲೇ ಇಷ್ಟು ತೊಂದರೆ ಇರುವಾಗ ಎಲ್ಲಾ ಶಾಲೆಯು ಈ ತರ ಮುಂದೆ ಬಂದು ದಂತ ಆರೋಗ್ಯವನ್ನು ಒಂದು ಪರೀಕ್ಷೆ ಮಾಡಿಸ್ಕೋಬೇಕು. ಇಲ್ಲ ಗೌರ್ಮೆಂಟ್ ಸ್ಕೂಲ್ಸ್ಗಳು ಯಾರಾದ್ರೂ ಒಬ್ರು ಅದನ್ನ ಲೀಡರ್ಶಿಪ್ ತಗೊಂಡು ಬಂದು ಎಲ್ಲರೂ ಒಂದು ಮಕ್ಕಳಿಗೆ ಸಹಾಯ ಆಗುವಂತ.
ಸರ್,
ನನ್ನ ಆತ್ಮೀಯ ಸ್ನೇಹಿತರು ನಮ್ಮ ಆರ್ ವೆಂಕಟೇಶ್ ಅವ್ರದ್ದು ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳು, ಆರ್ಥಿಕ ಶುಭಾಶಯಗಳು.
ಒಳ್ಳೆ ಸಮಾಜ ಸೇವೆ ಮಾಡ್ತಿದ್ರೆ ಏನು ಆಗ್ಲಿತ್ತು?
ಅದ್ರ ಬಗ್ಗೆ ಇಡೀ ಸುಬ್ರಹ್ಮಣ್ಯ ನಗರಕ್ಕೆ ಗೊತ್ತು ಅವ್ರ ಸೇವೆ ಏನನ್ನೋದು. ಅದ್ರ ಬಗ್ಗೆ ನಾವು ಹೇಳುವಂಥದ್ದೇನಿಲ್ಲ. ಭಗವಂತ ಅವ್ರಿಗಿನ್ನ ಆಯುಸ್ಸು, ಆರೋಗ್ಯ, ಶಕ್ತಿ ಇದೇ ರೀತಿ ವರ್ಷ ವರ್ಷ ಮಾಡ್ಕೊಂಡು ಹೋಗ್ಲಿ ಅಂತ ಕೇಳ್ಕೊತೀವಿ.
ಏನ್ ಹೇಳ್ತೀರಾ ಸರ್? ಸುರೇಶ್ ಗೌಡ್ರು ಶುಭ ಹಾರೈಸಿದ್ದಾರೆ.
ನಮ್ಮೆಲ್ಲರಿಗೂ ಮಾರ್ಗದರ್ಶಕರೇ ಅವರು. ಅವರ ಮಾರ್ಗದರ್ಶನದಿಂದನೇ ನಾವೇನಾದ್ರು ಇವತ್ತು ಸೇವೆ ಮಾಡ್ತಾ ಇದ್ದೀವಿ ಅಂದ್ರೆ ಲಯನ್ಸ್ ಕ್ಲಬ್ ಇರ್ಬೋದು, ಪಾದಯಾತ್ರಾ ಸಮಿತಿ ಇರ್ಬೋದು, ಅದಕ್ಕೆಲ್ಲ ಒಂದು ಪಿಲ್ಲರ್ಗಳಾಗಿ ನಿಂತು ನಮ್ಗೆ ಸೇವೆಗೆ ಅನುಕೂಲ ಮಾಡ್ಕೊಡ್ತಾ ಇರೋರು ನಮ್ಮ ಸುರೇಶ್ ಗೌಡ್ರು, ನಮ್ಮ ನಾಗಣ್ಣವರು, ಇನ್ನೂ ಅನೇಕರು ಸ್ವಲ್ಪ ಸಹಾಯ ಮಾಡ್ತಾ ಇದ್ದಾರೆ. ಇವರು ಪಿಲ್ಲರ್ಗಳಾಗಿ ನಮ್ಗೆ ಇವಾಗಲೂ ಸಹಾಯ ಮಾಡ್ತಾರೆ, ಮುಂದೆನೂ ಸಹಾಯ ಮಾಡ್ತಾರೆ. ನಾವು ಇಂಥ ಕೆಲಸಗಳನ್ನ ಇನ್ನೂ ಅನೇಕ ಅನೇಕ ಮಾಡಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಸರ್, ಹುಟ್ಟುಹಬ್ಬ ಅಂದ್ರೆ ಆಡಂಬರ ಆಗುತ್ತೆ. ನೀವು ಒಂದು ಸಮಾಜ ಸೇವಾ ಕಾರ್ಯಕ್ರಮ ಮಾಡಿದ್ರೆ ಯಾಕೆ ಬಂತು ಈ ಮನ್ಸು?
ನಾವೇನು ಹುಟ್ಟುಹಬ್ಬಕ್ಕೆ ಮಾಡ್ಬೇಕು ಅಂತಲ್ಲ, ಲಯನ್ಸ್ ಸಂಸ್ಥೆಯಿಂದ ಪ್ರತಿ ಸಾರಿನೂ ನಾವು ಇಂಥ ಸೇವೆಗಳನ್ನ ಮಾಡ್ತಾ ಇದ್ವಿ. ಅದರಲ್ಲಿ ಇದು ಒಂದು.